ಬಿಸಿ ಆಯ್ತ. ಗಂಗಾದೇವಿ ನನ್ನ ಹಡದವನ ನೆನೆದರ ಮಾಸಿದ ಮುಡಿಯೋ ಮಡಿಯಾಯ್ತ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು, ಮಹಾದಾನಿ ಲಿಂಗೈಕ್ಯ ಶರಣ ಶ್ರೀ ಭೀಮನಗೌಡ ರಾಯಪ್ಪಗೌಡ ಹರ್ನಾಳ್ ಇವರ ಪುಣ್ಯ ಸ್ಮರಣೆಯ ಅಂಗವಾಗಿ ಈ ಒಂದು ಸುಂದರ ಕಾರ್ಯಕ್ರಮದ ವೇದಿಕೆ ಮೇಲೆ ಪಾವನ ಸನ್ನಿಧಾನವನ್ನು ವಹಿಸಿರುವಂತ ಸಕಲ ಪೂಜ್ಯರ ಪಾದಗಳಲ್ಲಿ ಭಕ್ತಿಯ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಕೂಡ ಅನಂತ ಭಕ್ತಿಯ ವಂದನೆಗಳನ್ನು ಸಲ್ಲಿಸಿ, ಸೇರಿರುವಂತಹ ಎಲ್ಲ ಶರಣ ತಾಯಿ ತಂದೆಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಮಾತನಾಡುವವರಿಗೆ ಸುಮ್ಮನೆ ಕೂತ್ಕೋಬೇಕು. ಬಹುಶಃ ಇಲ್ಲೊಂದು ಬಹಳ ಸುಂದರವಾದಂತ ಕಾರ್ಯಕ್ರಮವನ್ನ ಬಿಜಾಪುರ ಜಿಲ್ಲೆಯ ಜಾಗತಿಕ ಲಿಂಗಾಯತ ಮಹಾಸಭಾದ ಗೌರವನೀಯ ಅಧ್ಯಕ್ಷರಾಗಿರತಕ್ಕಂಥ ಶ್ರೀ ಬಸನಗೌಡರು ಹರನಾಳ್ ಅವರು ನಡೆಸ್ಕೊಂಡು ಬರಾಕತ್ತಾರ. ಅವ್ರ ಊರು ತುಂಬಿಗೆ, ಅವ್ರ ಅಡ್ರೆಸ್ ಹರನಾಳ. ಎಷ್ಟು ಚಂದ ಐತ್ ನೋಡ್ರಿ, ಎರಡರಾಗ ಬಹಳ ಅದಾವ. ಅವ್ರ ಅಪ್ಪಾರು ತಂಬಿಗೆ ಆಗಿದ್ರು, ತುಂಬಿಗೆ ಅಲ್ಲ, ತುಂಬಿಗೆ ಒಳಗಿನ ತಂಬಿಗೆ, ದಾನದ ತಂಬಿಗೆ ಆಗಿದ್ರು. ಇವ್ರು ಏನಾಗ್ಯಾರ ಅಂತ ಕೇಳಿದ್ರೆ ಅವ್ರ ಮನೆಗೆ ಹರ್ನಾಳಿಗೆ ಆಗ್ಯಾರ, ಹರ್ನಾಳಿಗೆ ಆಗ್ಯಾರ. ಅದು ಬಹಳ ಅನ್ಸಕತ್ತದ ನನ್ಗೆ ಇವತ್ತು ಈ ಕಾರ್ಯಕ್ರಮ ನೋಡಿದಾಗ. ಬಹುಶಃ ಇವತ್ತವರ ತಂದೆಯ ಕಾರ್ಯಕ್ರಮವನ್ನ ಮಾಡ್ಯಾರ, ಅವ್ರ ತಾಯಿಯನ್ನ ವೇದಿಕೆ ಮೇಲೆ ಕುಂದರ್ಸ್ಯಾರ. ತೊಂಬತ್ತು ವಯಸ್ಸಿಗೆ ಅವ್ರಿಗೆ ನೋಡಿ, ಮುಂಜಾನೆಯಿಂದ ಎದ್ದು ಸಂಜೆ ಮಠವನ್ನು ಕೆಲಸ ಮಾಡೇ ಮಾಡ್ತಾರಂತ. ಆ ಬಹುಶಃ ಇವ್ರ ಮನಿಯೊಳಗ್ ಬಸವಣ್ಣನ ಕಾಯಕ ತತ್ವ ಕಾಲ್ ಮುರ್ಕೊಂಡ್ ಬಿದ್ದೈತಿ ಅಂತ ಹೇಳಿ ಅನ್ಸಾಕತ್ತೈತಿ. ಇದನ್ನೆಲ್ಲ ನೋಡಿದಾಗ ನನಗೆ ಎಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು ಹೇಳ್ತಾರೆ. ಇವತ್ತು ಮಾನ್ಯ ಬಸನಗೌಡರ ಹೆಸರಿನಲ್ಲಿ ಅವರು ಮಗ ತಗೊಂಡಿರ್ತಕ್ಕಂಥ ಹೊಲವನ್ನ ಎರಡು ಎಕರೆ ನನ್ನ ಹೆಸರ್ಲೆ ಮಾಡು, ಆ ಎರಡು ಎಕರೆಯನ್ನ ತಮ್ಮ ಹೆಸರ್ಲೆ ಮಾಡಿಸ್ಕೊಂಡು ಅದನ್ನ ಮಡಿವಾಳೇಶ್ವರ ಸ್ವಾಮಿಗಳಿಗೆ ಕೊಟ್ಟಾರ ಅಂತ ಕೇಳಿದ್ರೆ ಎಂತ ದೊಡ್ಡದಾಗಿರ್ತಕ್ಕಂಥ ವಿಷಯ ಇದು, ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ದೇಶದಲ್ಲಿ, ಈ ನಾಡಿನಲ್ಲಿ ನಾವು ಸಿರಸಂಗಿ ಲಿಂಗರಾಜರನ್ನ ನೋಡ್ತೀವಿ. ಆ ಸಿರಸಂಗಿ ಲಿಂಗರಾಜರಿಗೆ ಏನಂತಾರ ಅಂತ ಕೇಳಿದ್ರೆ ದಾನಸೂರ ಸಿರಸಂಗಿ ಲಿಂಗರಾಜ ಅಂತ ಹೇಳ್ತಾರೆ. ಬಹುಶಃ ತುಂಬಿಗಿ ಗ್ರಾಮದ ಮತ್ತೊಬ್ಬ ದಾನಸೂರ ಸಿರ್ಸಂಗಿ ಲಿಂಗರಾಜರು ಯಾರು ಅಂತ ಕೇಳಿದ್ರೆ ನಮ್ಮ ಭೀಮನ್ ಗೌಡ್ರು ಅಂತ ಹೇಳಾಕ ಬಹಳ ಖುಷಿ ಆಗ್ತದೆ. ಭೀಮನ್ ಗೌಡ್ರು ಅಂತ ಹೇಳಾಕ ಬಹಳ ಖುಷಿ ಆಗ್ತದೆ. ನೋಡ್ರಿ, ಹೊಲ ಇರ್ತಾವ, ಎಲ್ಲಾ ರೈತರು ಹೊಲ ಇರ್ತಾವು, ಹೊಲಕ್ಕೊಂದು ಬಿಟ್ಟಿರ್ತಾರೆ, ಮನಿ ಕಟ್ಟಿರ್ತಾರ, ಮನಿ ಮ್ಯಾಳಿಗೆ ಮ್ಯಾಗ ಒಂದು ಬಿಟ್ಟಿರ್ತಾರ. ಏನ್ ಬಿಟ್ಟಿರ್ತಾರ ಮನೆಗೆ? ಪನ್ನೊಳಗೆ ಬಿಟ್ಟಿರ್ತಾರ. ಹೊಲದಾಗ ಏನ್ ಮಾಡಿರ್ತಾರ? ಮಳಿ ಎಲ್ಲಾ ಆದ ಬಳಿಕ ನೀರು ಹೋಗ್ಲಿ ಅಂತ ಹೇಳಿ ಏನ್ ಮಾಡಿರ್ತಾರ? ಹೊಲದಾಗ ಪಿಚಿಂಗ್ ಮಾಡಿರ್ತಾರ. ಏನ್ ಮಾಡಿರ್ತಾರ? ಒಡ್ಡನ್ನ ಮಾಡಿರ್ತಾರ. ಹೊಲದಾಗಿನ ನೀರು ಹೊಲಾನೇ ಉಣ್ತು ಅಂತ ಕೇಳಿ ಮುಂದೆ ದನಕರುಗಳಿಗೆ ಕೆರೆ ಹಳ್ಳಗಳಿಗೆ ಬೇಕಲ್ಲ. ಹಂಗ ಬಹುಶಃ ಹೊಲ ತಾನೇ ತನ್ನೊಳಗ್ ಬಿದ್ದಂತ ನೀರನ್ನು ಎಲ್ಲವನ್ನ ತನಗೆ ಬೇಕಾದಷ್ಟು ಇಟ್ಕೊಂಡು ಹೆಂಗ ಹೊರಗ್ ಬಿಡ್ತದಲ್ಲ, ಬಹುಶಃ ಹೊಲಕ್ಕ ಪಿಚಿಂಗ್ ಇದೆ, ಮನೆಗೆ ಮನೆ ಮ್ಯಾಲ್ ಬಿದ್ದಂತ ನೀರೆಲ್ಲ ಹೊರಗೆ ಹೋಗ್ಲಿಕ್ಕೆ ಪನ್ನಾಳಿಗೆಯಲ್ಲಿ ಬಿಟ್ಟಾರೆ. ಹಂಗ ಈ ಜೀವನ ಅನ್ನುವಂತ ಮ್ಯಾಳಿಗೆಗೆ ಏನ್ ಬಿಟ್ಕೋಬೇಕು ಅಂತ ಕೇಳಿದ್ರೆ ಪನ್ನೊಳಗೆ ಏನ್ ಬಿಟ್ಕೋಬೇಕು, ಜೀವನ ಅನ್ನುವಂತ ಹೊಲಕ್ಕೆ ಪಿಚಿಂಗ್ ಅನ್ನು ಬಿಟ್ಕೋಬೇಕು. ಅಂದ್ರೆ ಅದಕ್ಕೊಂದು ಶ್ರೇಷ್ಠತೆ ಅನ್ನುವಂಥದ್ದು ಬರ್ತತಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಬಹುಶಃ ಬಹುಶಃ ಇಂಥ ಕೆಲಸವನ್ನ ಮಾಡಿದಂತ ಭೀಮನಗೌಡರು ಬಹಳ ಶ್ರೇಷ್ಠ ಅನಿಸ್ತದೆ. ಬಹುಶಃ ನಮ್ ಬಸನಗೌಡರು ನೋಡಿದಾಗ ಶ್ರವಣ ಕುಮಾರ್ ಕಂಡಂಗ್ ಕಾಣಕತ್ತಾರ. ನಾವು ಬರೇ ಕತಿ ಓದ್ತೀವಿ ಶ್ರವಣ ಕುಮಾರನ ಕಥೆಯನ್ನ. ಇವತ್ ನೋಡ್ರಿ, ನಮ್ ದೇಶದಲ್ಲಿ ನಮ್ಮ ನಾಡಿನಲ್ಲಿ ಅದೇನೋ ಅಂತಾರಲ್ಲ, ಮುತ್ತು ಕೊಡಕ್ ಬಂದಾಗ ತುತ್ತು ಕೊಡಕಿನ ಮುಂದೆ ನೀವ ತುಂಬ್ರಿ. ಮುತ್ತು ಕೊಡಕ್ ಬರ್ತಾಳಲ್ಲ, ತುತ್ತು ಕೊಡಕಿನ ಎಲ್ಲಿ ಕಳ್ಸಿರ್ತಾರ ಅಂತ ಕೇಳಿದ್ರೆ ಅನಾಥಾಶ್ರಮಕ್ಕೆ ಕಳ್ಸಿರ್ತಾರೆ. ಇವತ್ತು ವ್ಯವಸ್ಥೆ ಯಾಕೆ ನಮ್ ದೇಶದಲ್ಲಿ ಅನಾಥಾಲಯ ಇರ್ಲಿಲ್ಲ, ವೃದ್ಧಾಶ್ರಮಗಳಿರ್ಲಿಲ್ಲ, ಇವತ್ತು ಯಾಕಾಗ್ಯಾವು ಅಂತ ಕೇಳಿದ್ರೆ ಹಂಗ ಎಲ್ಲಾ ಮಾಡೋದ್ರಿಂದ, ಆ ವ್ಯವಸ್ಥೆ ಇರೋದ್ರಿಂದ ಸಮಾಜದಲ್ಲಿ ಇವತ್ತು ವೃದ್ಧಾಶ್ರಮಗಳಾಗ್ಯಾವು, ಅನಾಥಾಶ್ರಮಗಳಾಗ್ಯಾವು. ಒಂದ್ ರೀತಿ ನಮ್ ಸಂಸ್ಕೃತಿ ಅನ್ನುವಂಥದ್ದು ಕೆಟ್ಟು ಹೋಗಿದೆ. ಬಹುಶಃ ಒಂದ್ ಮನೆಯೊಳಗ ಒಬ್ಬ ಗಂಡ ಹೆಂಡತಿ ಒಬ್ಬ ಮಗ ಇರ್ತಾನೆ. ಆ ಮಗ ಇದ್ದಾಗ ಅವ್ರ ಮನೆಯೊಳಗೊಂದು ಚಲೋದೊಂದು ನಾಯಿ ಸಾಕಿರ್ತಾರೆ. ಅಜ್ಜಿ ಏನ್ ಮಾಡ್ತಿರ್ತಾಳ ಅಂತ ಕೇಳಿದ್ರೆ ಆ ನಾಯಿಗೆ ದಿನಾನು ಬಿಸ್ಕೆಟ್, ಬ್ರೆಡ್, ರೊಟ್ಟಿ ಎಲ್ಲ ಹಾಕ್ತಿರ್ತಾಳೆ. ಮುಂದ್ ಮಗಂದ ಲಗ್ನ ಮಾಡ್ತಾಳೆ. ಲಗ್ನ ಮಾಡಿದ್ಮೇಲೆ ಹೆಂಡ್ತಿ ಬರ್ತಾಳೆ. ಹೆಂಡ್ತಿ ಬಂದ್ ಕೂಡ್ಲೆ ಈ ಮುದುಕಿನ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಹೆಂಡತಿ ಮಾತ್ ಕೇಳಿ ವೃದ್ಧಾಶ್ರಮದಾಗ ಒಯ್ದು ಇಟ್ಟು ಬರ್ತಾನ ಮಗ. ಒಯ್ದು ಮಗ ಒಯ್ದು ವೃದ್ಧಾಶ್ರಮದಾಗ ಇಟ್ಟು ಬಂದ ಬಳಿಕ ಮುಂದೆ ಏನಾಗ್ತದ ಅಂತ ಕೇಳಿದ್ರೆ ಒಂದ್ ವಾರ ಹೋಗಿರ್ತತಿ. ಇವ್ರ ಮನಿಯೊಳಗ ಆ ನಾಯಿ ಏನಿತ್ತಲ್ಲ, ನಾಯಿ ಎಲ್ಲೋ ಮಠಮಯ ಆಗ್ಬಿಡ್ತತಿ, ಮನ್ಯಾಗಿಂದ ಹೋಗ್ಬಿಡ್ತತಿ. ಈ ಮಗ ಒಂದ್ ಪೇಪರ್ಗೆ ಆಡ್ ಕೊಡ್ತಾನ, ಅಡ್ವರ್ಟೈಸ್ಮೆಂಟ್ ಕೊಡ್ತಾನ. ಏನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ ಅಂತ ಕೇಳಿದ್ರೆ, ನಂದು ಇಂಥದೊಂದು ನಾಯಿ ಇಂಥ ದಿವ್ಸ ಮಿಸ್ ಆಗಿದೆ, ಕಳೆದು ಹೋಗಿದೆ, ಅದನ್ನ ತಂದು ಕೊಟ್ಟವ್ರಿಗೆ ಆ ಈ ನಂಬರಿಗೆ ಫೋನ್ ಹಚ್ಚ್ರಿ ಅಥವಾ ತಂದು ಕೊಡ್ರಿ, ಅದಕ್ಕೆ ಏನ್ ಕೊಡ್ತೀನಿ ಅಂತ ಕೇಳಿದ್ರೆ ಇಂಥ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಒಂದು ಆಡ್ ಕೊಡ್ತಾನೆ ಪೇಪರ್ಗೆ. ಆಡ್ ಕೊಟ್ಟಾಗ ಏನಾಗ್ತದೆ ಅಂತ ಕೇಳಿದ್ರೆ ಆ ನಾಯಿ ಹೋಗಿರ್ತದಲ್ಲ, ಒಂದು ಅನಾಥಾಶ್ರಮ ಇರ್ತದೆ, ಅಲ್ಲಿಂದ ಫೋನ್ ಬರ್ತೈತಿ ಇವನಿಗೆ. ಯಾರಿಗೆ? ಮಗನಿಗೆ ಫೋನ್ ಬರ್ತತಿ. ಯಾರು ಆಡ್ ಕೊಟ್ಟಿರ್ತಾರಲ್ಲ ಅವನಿಗೆ ಫೋನ್ ಬರ್ತದ. ಇಲ್ಲ ಮತ್ತು ನಿಮ್ಮ ನಾಯಿ ಮಿಸ್ ಆಗೈತೆ ಅಂತ ಹೇಳಿ ಹಿಂಗ್ ಪೇಪರ್ಗೆಲ್ಲ ಆಡ್ ಕೊಟ್ಟಿರಿ, ಮತ್ತ ಆ ನಾಯಿ ಇಂತಲ್ಲೇ ಐತಿ ಬಂದ್ ಒಯ್ರಿ ಅಂತ ಹೇಳಿ ಅವ್ರದ್ದು ಫೋನ್ ಮಾಡ್ತಾರ. ಇವ ಹೋಗಿ ನೋಡ್ತಾನ, ಆ ನಾಯಿ ಎಲ್ಲಿರ್ತೈತಿ ಅಂತ ಕೇಳಿದ್ರೆ ಅವ್ರ ಅವನ್ ಯಾವ ಅನಾಥಾಶ್ರಮದಾಗ ಇಟ್ಟಿರ್ತಾರಲ್ಲ ಅವನು ಮುಳು ಅವಳ ಮುಂದೆ ಹೋಗಿ ಮಕ್ಕೊಂಡಿರ್ತೈತಿ ಆ ನಾಯಿ. ಅವಾಗ ಅನಾಥಾಶ್ರಮದ ಅಲ್ಲೋ, ಯಾವಾಗ ಒಂದು ಬ್ರೆಡ್ಡಿನ ತುಣುಕನ್ನ ಒಂದು ರೊಟ್ಟಿ ಹಾಕಿದಕ್ಕೆ ನಾಯಿ ಅಂತ ನಾಯಿ ನಿನ್ ತಾಯಿ ನೆನ್ಪಿಟ್ಕೊಂಡದ, ನೀನು ಒಂಬತ್ತು ತಿಂಗಳು ಹೊಟ್ಟೆಯಾಗಿಟ್ಕೊಂಡು ಬ್ಯಾನಿ ತಿಂದ್ ಎದಿ ಹಾಲು ಕೊಟ್ಟು ಹಡದಂತ ತಾಯಿನ ನಾಯಿ ಹೆಂಗ್ ಒಯ್ದ ಅನಾಥಾಶ್ರಮದಾಗ ಇಟ್ಟು ಬಂದಿಯಲ್ಲೋ, ನಿಂದೇನ್ ಸಂಸ್ಕೃತಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತ ಬಸನಗೌಡರನ್ನ ನೋಡಿದಾಗ ಇಂಥ ವ್ಯವಸ್ಥೆಯೊಳಗ, ಇಂಥ ಸಂಕೀರ್ಣ ವ್ಯವಸ್ಥೆಯೊಳಗ ಅವರ ತಾಯಿಯನ್ನು ಇಷ್ಟೊಂದು ಜೋಪಾನ ಮಾಡುವಂತದ್ದಾಗ್ಲಿ, ತಂದೆ ತಾಯಿಯಲ್ಲಿ ದೇವರನ್ನು ಕಾಣುವಂತದ್ದಾಗ್ಲಿ ಏನು ಅಂತ ಕೇಳಿದ್ರೆ ಬಹಳ ಅದೇ ನಿಜವಾದ ಬಸವ ತತ್ವ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಯಾಕೆ ಅಂತ ಕೇಳಿದ್ರೆ ಇವತ್ತ ಹಿರಿಯರನ್ನು ಗೌರವಿಸುವಂತ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ಕಡಿಮೆ ಆಗ್ತಾ ಇದೆ. ಇವತ್ ನಮ್ಮ ಹುಡುಗರು ಹೆಂಗೆಂಗೋ ಬೆಳೀತಾ ಇದ್ದಾರೆ, ಅದನ್ನ ನಾವು ನೆನಪಿಸ್ಕೋಬೇಕು, ನೋಡ್ಬೇಕು. ನಮ್ಮ ಹುಡುಗರು ತಲೆ ನೋಡಿದ್ರೆ ಅವೆಲ್ಲ ಹಿಂಗೆಲ್ಲ ಸುತ್ತಲ ಕಟ್ ಮಾಡಿರ್ತಾರೆ, ಕೂದ್ಲ ಮ್ಯಾಲ ಎಷ್ಟ ಉಳಿದಿರ್ತದ. ಅದಕ್ಕೆ ಯಾವ್ದ ಕಟಿಂಗ್ ಅಂತಾರೆ, ಯಾವ್ದನ ಅದು ಹೆಬ್ಬುಲಿ ಕಟಿಂಗ್ ಅಂತ ನೋಡ್ರಿ. ಹೆಬ್ಬುಲಿ ಕಟಿಂಗ್ ಅಲ್ಲದು, ಆ ತಲಿ ಹೆಂಗಾಗಿರ್ತಂತ ಕೇಳಿದ್ರೆ ಪೈಖಾನಿ ತೊಳಿ ಬ್ರಷ್ ಆದಂಗ ಆಗಿರ್ತಾವ್ರು. ಯಾಕೆ ಇದನ್ನ ಹೇಳ್ತೀನಿ ಈ ಸಂದರ್ಭದಾಗ ಅಂತ ಕೇಳಿದ್ರೆ, ಇವತ್ತು ನಾವು ಇರ್ಬೇಕಾಗಿರೋದು, ಬೆಳಿಬೇಕಾಗಿರೋದು ಅದು ನಮ್ಗ ಅವ್ರ ಆದರ್ಶ ಅಲ್ಲ. ಯಾರೋ ಕಿಚ್ಚ ಸುದೀಪ ಯಾರ್ಯಾರೋ ಹೇಳ್ತಾರಲ್ಲ ಅವ್ರು ನೋಡಿ. ಇವತ್ತಿನ ಹೆಣ್ಣು ಹುಡುಗರ ಪ್ಯಾಂಟ್ ಹಾಕೊಂಡಿರ್ತಾರ, ಮಂಡಿ ಮೇಲೆ ಹರಿದಿರ್ತಾವ ಪ್ಯಾಂಟ್, ಅವ್ರ ಹರ್ಕೊಂಡಿರ್ತಾರೆ, ಏನ್ ಅವ್ರು ಹಂಗ ಏನ್ ಮಾಡಿರ್ತಾರ ಗೊತ್ತಿಲ್ಲ ನನಗೆ. ಫ್ಯಾಷನ್ ಯಾವ ಫ್ಯಾಷನ್ ರೀ, ಯಾವ ಸೀಮೆ ಫ್ಯಾಷನ್ ಅದು, ಯಾವ ಸಂಸ್ಕೃತಿ ಅದು? ಯಾಕೆ ಇದನ್ನೆಲ್ಲ ಹೇಳಾಕತ್ತೀವಿ ಅಂತ ಕೇಳಿದ್ರೆ, ಇವತ್ ನಾವು ಏನ್ ಗಳಿಸಿವಿ ಹಂಗದಿವಿ ಅನ್ನೋಕಿನ್ನ ನಮ್ಮ ಸಂಸ್ಕಾರ ಹೆಂಗಿದೆ ಅನ್ನುವಂಥದ್ದು ಬಹಳ ಮುಖ್ಯ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಇವತ್ ನಮ್ಮ ಭೀಮನಗೌಡ್ರ ಮನೆಯನ್ನ, ಇವರೆಲ್ಲ ಪರಿವಾರವನ್ನ, ಅವರ ಸೊಸೆಯವ್ರನ್ನೆಲ್ಲ ನೋಡಿದಾಗ ಬೆಳಗಿಂದ ನೋಡ್ತಾ ಇದ್ದೇನೆ, ಎಷ್ಟ್ ಖುಷಿ ಆಯ್ತು ಅಂತ ಕೇಳಿದ್ರೆ, ಇಲ್ಲಿ ಸಂಸ್ಕಾರ ಅನ್ನುವಂಥದ್ದು ಎಲ್ಲಿದೆ ಅಂತ ಕೇಳಿದ್ರೆ ಅವ್ರ ಮನೆಯೊಳಗಿದೆ. ಆ ಮನೆಯತ್ತ ನಾವು ಉತ್ತರೋತ್ತರವಾಗಿ ಬೆಳೀಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.